ನೀವು ಪ್ರೆಸ್ಸಾ ಮೀಡಿಯಾನ? ಹೇಳಿ, ಯಾವುದಕ್ಕೆ? ನಾವು we believe collective leadership. Collective ಲೀಡರ್ಶಿಪ್ಪಲ್ಲಿ ಕಾಂಗ್ರೆಸ್ party ಯಾವಾಗಲೂ ನಂಬಿಕೆ ಇದೆ. ಸೊ ಕಲೆಕ್ಟಿವ್ ಲೀಡರ್ಶಿಪ್ಪಲ್ಲಿ ನಮ್ಮ ಇಂಡಿಯಾ ಕೂಟ ಗೆದ್ದ ಮೇಲೆ ಕೂತ್ಕೊಂಡು ನಮ್ಮ ಪಕ್ಷ ಇಂಡಿಯಾ ಕೂಟ ತೀರ್ಮಾನ ಮಾಡ್ತದೆ.
ಸರ್, ಅಂತಿಮವಾಗಿ ಲೋಕಸಭಾ ಚುನಾವಣೆ ಆದ ಬಳಿಕ ನಿಮ್ ಡೆಸಿಗ್ನೇಷನ್ ಏನಾದ್ರು ಚೇಂಜ್ ಆಗುತ್ತಾ? ಆ ಆಸೆ ನಿಮ್ ಡೆಸಿಗ್ನೇಷನ್ ಏನಾದ್ರು ಚೇಂಜ್ ಆಗುತ್ತಾ ಸರ್? ಲೋಕಸಭಾ ಚುನಾವಣೆ ಬಳಿಕ ನಿಮ್ಮ ಡೆಸಿಗ್ನೇಷನ್ ಈಗಿರ್ತಕ್ಕಂಥ ಚೇಂಜ್ ಆಗುತ್ತಾ?
ಏನು ನಮ್ಮ ಡೆಸಿಗ್ನೇಷನ್ ಚೇಂಜ್ ಮಾಡೋಕ್ಕೆ ಭಾಳ ಇಷ್ಟ ಇರಂಗಿದೆ ನಿಮಗೆ?
ನೀವ್ ಹೇಳ್ಬೇಕು ಸರ್ ಅದನ್ನ. ನೀವ್ ಹೇಳ್ಬೇಕು.
Okay, last question.
Sir, Kumaraswamy ಅವರು ಮಹದಾಯಿ ಮತ್ತು ಮೇಕೆದಾಟು ಯೋಜನೆ ಜಾರಿ ಮಾಡ್ಲಿಕ್ಕೋಸ್ಕರ ನನ್ನನ್ನು ಆಯ್ಕೆ ಮಾಡಿ ಅಂತ ನಿನ್ನೆ ಇವತ್ತು ಕರೆ ಕೊಟ್ಟಿದ್ದಾರೆ ಸರ್.
ಅಲ್ಲಪ್ಪ, ಕೊಟ್ಟ ಕುದುರೆಯನ್ನು ಹೇರಲು ಹರಿಯದೆ ಮತ್ತೊಂದು ಕುದುರೆಯನ್ನು ಹೇರಲು ಬಯಸುವನು ವೀರನು ಅಲ್ಲ ಶೂರನು ಅಂತ ಇದು ಬಿಜೆಪಿಗೂ ಹೇಳ್ತಾ ಇದ್ದೀನಿ, ದಳಕ್ಕೂ ಹೇಳ್ತಾ ಇದ್ದೀನಿ. ನಮಸ್ಕಾರ. ನಿಮ್ಮ ಅಧ್ಯಕ್ಷ ಅಂತ ಮಾದೇವಪ್ಪನವರು, ಶ್ರೀಧರ್ ಅವರು, ಎಲ್ಲ ಪದಾಧಿಕಾರಿಗಳಿದ್ದೀರಿ, ಮಾಧ್ಯಮದ ಎಲ್ಲ ಸ್ನೇಹಿತರಿದ್ದೀರಿ. ನಮ್ಮ ಸೆಕ್ರೆಟರಿ ಅವರು ಹೇಳಿದ್ರು ತಾವು ಟೈಮ್ ಕೇಳ್ತಾ ಇದ್ದೀರಿ ಅಂತ. ನಂದು ಸ್ವಲ್ಪ ಹೆವಿ ಡ್ಯೂಟಿನೇ. ಬೆಳಗಿನ ಜಾವ ಮೂರು ಗಂಟೆ ಕೇರಳದಿಂದ ಬಂದೆ. ತಿರ್ಗಿ ನಾಳೆ ವಯನಾಡಿಗೆ ಹೋಗ್ಬೇಕಾಗಿದೆ. ಏಳನೇ ತಾರೀಕುವರೆಗೂ ಆಯ್ ಸುಮಾರು ಐದನೇ ತಾರೀಕುವರೆಗೂ ನಮ್ಮ ಪ್ರವಾಸ ಕರ್ನಾಟಕ ರಾಜ್ಯದಲ್ಲಿ ಮುಂದುವರಿಯಲೇಬೇಕಾಗಿದೆ. ಯಾರು ಕೊಟ್ಟಿದ್ದು? ಓಕೆ, ಈಗ ಎಲೆಕ್ಷನ್ ಟೈಮು, ನಮ್ಮಿಂದ ಭಾಳ ನಿರೀಕ್ಷೆ ಮಾಡಿದ್ದೀರಿ, ನಮ್ಮಿಂದ ಭಾಳ ನಿರೀಕ್ಷೆ ಮಾಡಿದ್ದೀರಿ. ಶ್ರೀಧರ್ ಮಾತಾಡ್ಬೇಕಾದ್ರೆ ಒಂದು ಪ್ರಶ್ನೆ ಹೇಳಿದ್ರು, ನಿಮ್ಗೆ ಯಾಕೆ ಓಟ್ ಹಾಕ್ಬೇಕು? ಒಳ್ಳೆ ಪ್ರಶ್ನೆ ಅದು, ಅಲ್ಲಿಂದ ಪ್ರಾರಂಭ ಮಾಡಿ ಅಂತ. ನಾನು ಈ ರಾಜ್ಯದ ಜನತೆಗೆ, ವಿಶೇಷವಾಗಿ ಕರ್ನಾಟಕ ರಾಜ್ಯದ ಜನತೆಗೆ ನನ್ನ ಪ್ರಶ್ನೆ, ಬಿಜೆಪಿಗೆ ಯಾಕೆ ಓಟ್ ಹಾಕ್ಬೇಕು? ಬಿಜೆಪಿ ಚುನಾವಣೆಯಲ್ಲಿ ಇಲ್ಲ ಅಧಿಕಾರ ಇದ್ದಾಗ ಚುನಾವಣಾ ಮುಂಚಿತವಾಗಿ ಜನರಿಗೆ ಏನ್ ಮಾತು ಕೊಟ್ಟಿದ್ರು ಆ ಮಾತನ್ನ ಉಳಿಸ್ಕೊಂಡ್ರ?
ಇಲ್ಲ ಅಧಿಕಾರ ಇದ್ದಾಗ ಡಬಲ್ ಇಂಜಿನ್ ಸರ್ಕಾರ ಯಾವತ್ತೂ ಯಡಿಯೂರಪ್ಪನವ್ರಿಗೆ, ಬಿಜೆಪಿಗೆ ಕರ್ನಾಟಕದಲ್ಲಿ ಒಂದು ತಂದೆ ಆದಂಥ ಶಕ್ತಿ ಮೇಲೆ ಒಂದು ಸರ್ಕಾರ ಮಾಡ್ಲಿಕ್ಕೆ ಅವಕಾಶ ಸಿಗ್ಲಿಲ್ಲ. ನೂರ ಹತ್ತು ಒಂದ್ಸತಿ ಸಿಕ್ತು, ನೂರ ನಾಲ್ಕು ಒಂದ್ ಕಡೆ ಸಿಕ್ತು. ಬೇರೆಯವರೆಲ್ಲ ಸೇರ್ಕೊಂಡು ಮಾಡಿದ್ರು, ಆಪರೇಷನ್ ಲೋಟಸ್ ಮಾಡಿದ್ರು. ಆಪರೇಷನ್ ಲೋಟಸ್ ಅಲ್ಲಿ ಬಹಳ ಚೆನ್ನಾಗಿ ಪರಿಣಿತರಿದ್ದಾರೆ, ಮಾಡಿದ್ರು, ಯಶಸ್ಸಾದ್ರು. ಆದ್ಮೇಲೆ ಹೋದ್ ಬಾರಿ ಅವ್ರು ಏನು ಜನರಿಗೆ ಮಾತು ಕೊಟ್ಟಿದ್ರು, ನಂಬರ್ ಒನ್ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಏನು ಮಾತು ಕೊಟ್ಟಿದ್ರು, ಆ ಮಾತನ್ನ ಅಧಿಕಾರ ಇದ್ದಾಗ, ಒಂದ್ ಕಡೆ ಸೆಂಟ್ರಲ್ ಗೌರ್ಮೆಂಟ್ ಅಧಿಕಾರದಲ್ಲಿದ್ದಾಗ, ಒಂದ್ ಕಡೆ ರಾಜ್ಯ ಸರ್ಕಾರ ಅಧಿಕಾರದಲ್ಲಿದ್ದಾಗ ಅವರು ನುಡಿದಂತೆ ನಡೆಯಕ್ಕೆ ಆಗ್ಲಿಲ್ಲ ಅಂದಮೇಲೆ ನಿಮ್ಗೆ ಮತ ಕೇಳುವಂತ ನೈತಿಕತೆ ಏನಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಕೇಳ್ತಾ ಇದ್ದೇನೆ. ಉತ್ತರ ಕರ್ನಾಟಕದಿಂದಲೇ ಬರೋಣ, ನಾವೆಲ್ಲ ನೆಲ ಜಲ ಬಗ್ಗೆ ಮಾತಾಡ್ತೇವೆ. ಮಹದಾಯಿ ವಿಚಾರದಲ್ಲಿ ನೀವು ಸೆಲೆಬ್ರೇಷನ್ ಮಾಡಿದ್ರಿ, ನಮ್ದು ಆಗೋಯ್ತು ತೀರ್ಪು, ನಾವು ಘೋಷಣೆ ಮಾಡಿಸಿದ್ದೀವಿ ಅಂಥೇಳಿ ಬೊಮ್ಮಾಯಿರವರು, ಜೋಶಿಯವರು, ಶೆಟ್ಟರ್ ಅವರು ಎಲ್ಲರೂ ಸೇರಿ ಆ ಭಾಗದ ನಾಯಕರುಗಳೆಲ್ಲ ಸೇರಿ ಸೆಲೆಬ್ರೇಷನ್ ಮಾಡ್ತಾ ಇದ್ರು. ಇವತ್ತವರೆಗೂ ಕೂಡ ನಿಮ್ ಕೈಲಿ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡ್ಸಕ್ ಆಗ್ಲಿಲ್ಲ. ಮೇಕೆದಾಟು ವಿಚಾರದಲ್ಲಿ ಮೇಕೆದಾಟು ವಿಚಾರದಲ್ಲಿ ನಾವು ಹೋರಾಟ ಮಾಡಿದ್ವು. ನೀವು ಬಹಳ ದೊಡ್ಡ ಸ್ಕೇಲ್ ತೆಗೆದುಕೊಂಡು ಒಂದ್ ಸಾವಿರ ಕೋಟಿ ರೂಪಾಯಿ ನಮ್ಮ ಹೋರಾಟ, ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ ನಾವು ಹೋರಾಟ ಮಾಡ್ತೇವೆ, ನಮ್ಮ ಹಕ್ಕು ನಮ್ಮ ನೀರು ಅಂತ. ಅದಕ್ಕೆ ನೀವು ನಮ್ಮ ಹೋರಾಟಕ್ಕೆ ಮಣಿದು ಒಂದ್ ಸಾವಿರ ಕೋಟಿ ರೂಪಾಯಿ ಇಟ್ರಿ. ಇಟ್ಟಾದ್ಮೇಲೆ ಏನೇನ್ ಕ್ಲಿಯರೆನ್ಸಸ್ ಬೇಕೋ ಅದನ್ನ ಕೊಡ್ಸಕ್ ನಿಮ್ ಕೈಲಿ ಆಗ್ಲಿಲ್ಲ. ಯಾರಿಗೋಸ್ಕರ ನೀರು ಬೇಕಾಗಿತ್ತು? ಕನಕಪುರದವ್ರಿಗೆ ಬೇಕಾಗಿರ್ಲಿಲ್ಲ, ರಾಮನಗರದವ್ರಿಗೆ ಬೇಕಾಗಿಲ್ಲ. ಕಾವೇರಿ ಜಲಾನಯ ಪ್ರದೇಶದಲ್ಲಿ ಇಂಥ ಬರಗಾಲ ಇದ್ದಾಗ ಒಂದು ಬ್ಯಾಲೆನ್ಸಿಂಗ್ ರಿಸರ್ವಾಯರು, ಪವರ್ ಜನರೇಷನ್ನು, ಬೆಂಗಳೂರಿಗೆ ನೀರು. ಇವತ್ತೇನು ಏಳು ಸಾವಿರ ಬೋರ್ವೆಲ್ ಬತ್ತೋಗಿದೆ, ಅದಕ್ಕೊಂದು ನೆರವಾಗ್ತಿತ್ತು, ಅದನ್ನು ನೀವು ಕೊಡಿಸ್ಲಿಲ್ಲ. ತಕ್ಷಣ ಎರಡು ವರ್ಷದಲ್ಲೇ ಮೂರು ವರ್ಷದಲ್ಲೇ ಕಟ್ತೀವಿ ಅಂತ ಹೇಳಿಲ್ಲ. But everything was in your hand. Mahadayi ವಿಚಾರದಲ್ಲಿ ಏನ್ ತೀರ್ಮಾನ ನಿಮ್ ಕೈಲಿತ್ತು? ಆಯ್ತು. ನಾನು ಮೊದಲು ಯಾಕೆ ನೀರಾವರಿ ವಿಚಾರ ತೆಗೆದುಕೊಳ್ತಾ ಇದ್ದೀನಿ ಅಂತಂದ್ರೆ, ಫಸ್ಟು ನಮ್ಮ ಹಕ್ಕದು, ನೀರಿನ ಹಕ್ಕು. ಆಯ್ತು, ಭದ್ರಾ ಯೋಜನೆ ನೀವೇ ಅನೌನ್ಸ್ಮೆಂಟ್ ಮಾಡಿದ್ರಿ, ಎಲ್ಲ ಪಾರ್ಲಿಮೆಂಟ್ ಮೆಂಬರ್ ಒಮ್ಮತದಿಂದ ಕರ್ನಾಟಕ ರಾಜ್ಯದವರು ರಾಷ್ಟ್ರದವರೆಲ್ಲ ಸೇರಿ ಬಜೆಟ್ ಅನ್ನ ಅನುಮೋದನೆ ಮಾಡಿದ್ರಿ. ಐದು ಸಾವಿರದ ಮುನ್ನೂರು ಕೋಟಿನ ನಾನೂರು ಕೋಟಿ ರೂಪಾಯಿ ಕೊಡ್ತೀನಿ ಅಂತೇಳಿ ಅದನ್ನ ಬೊಮ್ಮಾಯಿಯವರು ಬಜೆಟ್ ಅಲ್ಲಿ ಸೇರಿಸ್ಕೊಂಡ್ರು. ಬಜೆಟ್ ಅಲ್ಲಿ ಸೇರ್ಕೊಂಡು ಅದನ್ನು ಕೂಡ ಸೇರಿಸಿ ಪ್ರೋಗ್ರಾಮ್ ಅನ್ನು ನೀವು ಕೊಟ್ರಿ. ಅದು ಒಂದು ರೂಪಾಯಿ ನೀವು ಬಿಡುಗಡೆ ಮಾಡೋಕ್ಕಾಗ್ಲಿಲ್ಲ. ಆಯ್ತಪ್ಪ, ಬರಗಾಲ ಬಂತು, ಅದು ಆಗ್ಲಿಲ್ಲ. ಬರಗಾಲದಲ್ಲಿ ನಾವು ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇತ್ತು, ನಾವು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ನೂರ ಐವತ್ತು ದಿನಕ್ಕೆ ತೊ ನೂರು ದಿನದಿಂದ ಐವತ್ತು ದಿನ ಎಕ್ಸ್ಟ್ರಾ ಮಾಡಿ ನೂರೈವತ್ತು ದಿನ ಮಾಡೋದು ಮ್ಯಾಂಡೇಟ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.